ನಮಸ್ಕಾರ. ಇವತ್ತು ನೋಡ್ಬೋದು ನೀವು ನಾಲ್ಕಲ್ಲಿತ್ತು ನೋಡ್ರಿ, ನಾಲ್ಕಲ್ಲು ನೋಡ್ರಿ, ನಾಲ್ಕಲ್ಲು ಇದು ಪರ್ಸೆಗೆ ಟಾಪ್ ಇತ್ತು. ಇವತ್ತು ನಾಲ್ಕಲ್ಲು ಓರಿಗಳನ್ನ ಕೃಷ್ಣಣ್ಣವ್ರಗ ಕೊಟ್ಟಿದ್ದೀರಿ. ಆ, ವಿಚಾರ ಏನಂತಂದ್ರೆ ಐನ್ ಗುಡಿ ಮಾಡಬೇಕು, ಕಮಿಟಿನಲ್ಲಿ ಒಡೆಯೋ ಎತ್ತೆ ಕೊಟ್ಟಿದ್ದೀರಿ. ಆಮೇಲೆ ಕೃಷ್ಣಣ್ಣವ್ರು ಒಂದು ಮಾತಂದ್ರ, ಅಣ್ಣ ಟಾಪ್ ಎತ್ತೆ ಕೊಡಬೇಕು, ಈ ಸಲ ಕಮಿಟಿ ಹೊಡಿಬೇಕಂತ ಕೊಟ್ಟಿದ್ದೀರಿ. ಆಮೇಲೆ ಇಲ್ಲಿ ವಿಶ್ವಾಸಕ್ಕಾಗಿ ಜಾತ್ರೆ ಮಾಡಿರೋದು, ದನ ಕೊಟ್ಟಿರೋದು, ದನ ತೆಗ್ದಿರೋದು ಬೇಡ. ಆ ಕಾರಣಕ್ಕೆ ನೋಡ್ರಿ ನೇಮ್ ಬೋರ್ಡು ಲಾಸ್ಟ್ ವಿಡಿಯೋ ಇದೆ ಈ ಚಪ್ರದಾಗ. ಇನ್ನ ತುಂಬೋದು ವಿಡಿಯೋ ಬರಲ್ಲ, ನಮ್ಮ ಹುಡುಗರು ಮಾಡ್ತಾರೆ ಹಾಕ್ತಾರೆ, ಅದ್ರನ್ನೊಂದು ಹಾಕೊಳ್ರಿ. ರಾಮ ಲಕ್ಷ್ಮಣ ಕರ್ಸಿ ವಾಪಸ್ ಹೋಗ್ತಾ ಇರೋದು. ಏಕಲವ್ಯ ನಮ್ಮ ಮನೆಗೆ ಪರ್ಮನೆಂಟ್, ಯಾವ ನಾವು ತೆಗಿಯೋದು ಮಾರೋದು ದನ ಯಾವ ಇಲ್ಲ. ಏನಣ್ಣ ಇನ್ನ ಇವತ್ತು ನಿಂಗೆ ಕೀಚ್ ತೆಗಿತೀನಿ ನಿನ್ ದನ ಮನೆಗೆ ಬೇಕಾದವು. ಹಳ್ಳಿ ಕಾರ್ ಉಳ್ಸ್ರಿ, ಹಳ್ಳಿ ಕಾರ್ ಬೆಳೆಸಿ ಬಡಿ. ಅದು ವಿಡಿಯೋ ಮಾಡ್ರಿ ಓರಿದು.
ಮುಂದೆ ಮುಂದೆ ಹೋಗು ಸಿದ್ದು.
ಹಾ, ಹೊಸ ಕೂಟ ಇವತ್ತೇ ಇಲ್ಲೇ ಮಾಡಿರೋದು.
ಆ ಕಡೆಯಿಂದ ಬರ್ತಾರ ಅವ್ರೇ.
ಸಾಕಣ ಇಲ್ಲೇ ತಿರುವ ಅಡೋ, ಗಾಡಿ ಹಿಂದೆ ಹೋದ್ರೆ ಏನ್ ಪ್ರಯೋಜನ? ತಿರುವಿಲ್ಲೇ ಎಷ್ಟಾದ್ರೆ ಕೊಂಡ್ಕೊಂತೀಯಣ್ಣ? ಅಲ್ಲ ಹೇಳು ಅಲ್ಲ ಕಿರಪ್ಪ. ನೋಡ್ರಿ ನಾಲ್ಕು ಅಲ್ಕ ಆಳೆತ್ತರದ ಓರಿ ಅನ್ನೋದು ಇವತ್ತೇ ನೋಡ್ಬೋದು ನಾವು. ಸರಿ ಬೇಡ, ಆಳೆತ್ತರದ ಓರಿ ಅಂತ. ಆಮೇಲೆ ಇದು ಯಾವತ್ತಿದ್ರು ರಾಜ ಓರಿ ನೀನೆ. ನಮ್ಮ ಜಾತ್ರೆಕ ಬರೋ ವರ್ಷ ಚಾಂಪಿಯನ್ ಎತ್ತು ಹಂಡ್ರೆಡ್ ಪರ್ಸೆಂಟ್ ಇದ್ದೇನೆ. ನಮ್ಮ ಫ್ರೆಂಡ್ಗಳು ಜಾತ್ರೆ ಮಾಡಬೇಕು. ಐನ್ ಗುಡಿಕ ನಮ್ಮ ಕೃಷ್ಣಣ್ಣ ಅವ್ರ ಬಣ್ಣ ಕೃಷ್ಣಣ್ಣ
ಮುಂದಕ್ಕೆ ಬಾಣ.
ಇಲ್ಲಿಗೆ ಬೇಡ, ನಮ್ಮ ಕೃಷ್ಣಣ್ಣ ಅವ್ರು ಕೊಡ್ತಾ ಇದ್ದೀರಿ. ಐನ್ ಗುಡಿನಾಗ ನೀನೇ ಚಾಂಪಿಯನ್ನು. ದನ ಎರಡು ಒಂದೇ ಮಕ ಒಂದೇ ಕಂಡು, ಹೌದಣ್ಣ? ಬಣ್ಣ ಬಾಳಿಕೆ ಬಾಬರ್ಕೆ ಎಲ್ಲಾನು ಒಳ್ಳೇದಾಗ್ಲಿ. ದನ ಒಳಕಟ್ಟಾಕ್ರಿ ಅಣ್ಣ. ಹಳ್ಳಿಕಾರ್ ಉಳ್ಸ್ರಿ, ಹಳ್ಳಿಕಾರ್ ಬೆಳೆಸಿ. ಜೈ ಹಳ್ಳಿಕಾರ್. ಹಾ ಕಟ್ಟಣ ಅಣ್ಣ, ಬೇಡ ಎತ್ತಾಕ್ ಬೇಡ, ಪಿಲ್ ಕೊಡ್ ಬೇಡ ಬೇಡ.